ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ಶಿವರಾತ್ರಿ ಜಾಗರಣೆ. ಇವತ್ತು ನಮ್ಮ ಚನ್ನಗಿರಿಯ ಕಲ್ಮಠದಲ್ಲಿ ನಮ್ಮ ಒಂದು ಹೋಗೋ ಒಂದು ಲಾಗನ್ನು ನಿಮ್ಗೆ ಹಾಕಿದ್ದೀನಿ ಇವತ್ತು. ಸ್ನೇಹಿತರೆ ನೋಡಿ, ಎಷ್ಟು ಜನ ಸ್ನಾನ ಮಾಡಿಕೊಂಡು ಒಂದು ಭಕ್ತಿಯಿಂದ ಶಿವನ ದರ್ಶನ ಮಾಡಲಿಕ್ಕೆ ಬರ್ತಾಯಿದ್ದಾರೆ. ನಮ್ಮ ಚನ್ನಗಿರಿಯಲ್ಲಿ ಈ ಸಲ ನನಗೆ ನಾನು ನೋಡಿರೋ ರೀತಿ ತುಂಬ ಒಂದು ಖುಷಿಯಾದಂಥ ವಿಚಾರ ಏನಪ್ಪ ಅಂದರೆ, ಗರ್ಭಗುಡಿಯಲ್ಲಿ ಎಲ್ಲೂ ಹೆಣ್ಮಕ್ಳನ್ನು ಬಿಡೋದಿಲ್ಲ, ಮತ್ತು ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಹೋಗೋರ್ಗೂ ಬಿಡೋದಿಲ್ಲ. ತುಂಬ ಮಡಿಯಿಂದ ಏನೇನೋ ಆಚರಣೆಗಳನ್ನು ಮಾಡ್ತಾರೆ ಕೆಲವು ಕಡೆ, ಕೆಲವು ದೇವಸ್ಥಾನದ ರೂಲ್ಸು. ಆದರೆ ಈ ಸಲ ಅಂತೂ ನನಗೆ ನಮ್ಮ ಚನ್ನಗಿರಿಯಲ್ಲಿ ತುಂಬ ಖುಷಿಯಾಗಿದ್ದ ವಿಚಾರ ಏನಪ್ಪ ಅಂದರೆ, ಎಲ್ಲರನ್ನೂ ಬಿಟ್ಟರು ಸ್ನೇಹಿತರೆ ಗರ್ಭಗುಡಿ ಒಳಗೆ. ಆದರೆ ಚಿಕ್ಕ ಒಂದು ಬಾಗಿಲು, ಒಳಗೆ ಕತ್ತಲು ಇದೆ ತುಂಬ. ಆದರೆ ಶಿವನ ದರ್ಶನ ಮಾಡಲಿಕ್ಕೆ ದೊಡ್ಡ ದೇವಸ್ಥಾನ ಆದ್ರೇನು ಸಣ್ಣ ದೇವಸ್ಥಾನ ಆದ್ರೇನು, ಆ ಸ್ವಾಮಿನ ನೋಡೋದೇ ಒಂದು ನಮಗೆ ಹಬ್ಬ ಅಂತ ಹೇಳ್ಬೋದು. ನಮ್ಮಪ್ಪ ಎಷ್ಟು ಶಾಂತವಾಗಿ ಕೂತ್ಕೊಂಡಿರುತ್ತೆ ಒಳಗೆ. ಆದರೆ ನಮ್ಮ ಚನ್ನಗಿರಿಯಲ್ಲಿ ಈ ಸಲ ನನಗೆ ಇದೊಂದು ವಿಚಾರ ತುಂಬ ಇಷ್ಟ ಆಗಿದ್ದು, ಭಾಳ ಇಷ್ಟ ಆಗ್ಬಿಡ್ತು ಸ್ನೇಹಿತರೆ ನನಗೆ. ಯಾಕೆಂದರೆ ನೋಡಿರಿ, ಹೆಣ್ಮಕ್ಳನ್ನ ಬಿಡೋದೇ ಇಲ್ಲ ಗರ್ಭಗುಡಿ ಒಳಗೆ. ಎಲ್ಲಿ ಬಿಡ್ತಾರೆ ರೀ ಅಲ್ವಾ? ಏನೇನೋ ರೂಲ್ಸು, ಏನೇನೋ ಕಟ್ಲೆಗಳು ಮಾಡ್ತಾಯಿರ್ತಾರೆ. ಆದರೆ ಅದು ಅವರವರ ಒಂದು ರೂಲ್ಸ್ ಇರುತ್ತೆ ದೇವಸ್ಥಾನದಲ್ಲಿ. ನಾನು ತಪ್ಪು ಸರಿ ಅಂತ ಹೇಳ್ತಾ ಇಲ್ಲ. ಆದರೆ ಈ ಸಲ ನಮ್ಮ ಚನ್ನಗಿರಿಯಲ್ಲಿ ಇವರು ಈ ಥರ ದರ್ಶನ ಒಂದು ಅವಕಾಶ, ಎಲ್ಲ ಭಕ್ತರಿಗೆ ಅವಕಾಶ ಕೊಟ್ಟಿದ್ದು ನನಗೆ ತುಂಬ ಖುಷಿಯಾಯಿತು. ತುಂಬ ಜನ ಆ ಸ್ವಾಮಿನ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ರು, ಸ್ವಾಮಿ ಒಂದು ಆಶೀರ್ವಾದನ ತೊಗೊತಾಯಿದ್ರು. ಪುಟಾಣಿ ಮಕ್ಕಳೆಲ್ಲ ಬಂದು ಸ್ವಾಮಿನ ಒಂದು ದರ್ಶನ ತೊಗೊತಾಯಿದ್ರು, ಮುಟ್ತಾಯಿದ್ರು. ನನಗಂತೂ ತುಂಬ ಖುಷಿಯಾಯಿತು ಈ ಸಲ ನೋಡ್ತಾಯಿದ್ದೆ ನಾನು. ಅದೇ ಜೀವನ ಅಲ್ವಾ ಸ್ನೇಹಿತರೆ. ಭಗವಂತ ಅಂದರೆ ತಂದೆನೇ ಅವನು, ತಾಯಿ ಅವನೇ, ಬಂಧು ಅವನೇ, ಬಳಗನೂ ಅವನೇ, ಎಲ್ಲ ಅವನೇ. ನಮ್ಮಲ್ಲಿ ಭಿನ್ನ ಭೇದ ಅನ್ನೋ ಬುದ್ಧಿ ಇರಬಾರ್ದು ಅಂತ ನನ್ನ ಭಾವನೆ. ಯಾಕೆಂದರೆ ನೋಡಿ, ಎಲ್ಲರನ್ನೂ ಎಷ್ಟು ಚೆನ್ನಾಗಿ ಒಳಗೆ ಕಳಿಸಿದ್ದಾರೆ. ಈ ಒಂದು ವಿಚಾರ ನನಗೆ ತುಂಬ ಖುಷಿಯಾಯಿತು ಸ್ನೇಹಿತರೆ, ಭಾಳ ಖುಷಿಯಾಯಿತು. ಅಂದರೆ ತುಂಬ ಸಂತೋಷ ಆಯಿತು. ಇಲ್ಲೊಂದು ಶಿವನ ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ. ಸ್ವಲ್ಪ ಹೈಟ್ ಕಡಿಮೆ ಇದೆ. ಇದು kalmata ಅಂತಾರೆ. ಇದು ಈಶ್ವರ ದೇವಾಲಯ ನಮ್ಮ ಚನ್ನಗಿರಿಯಲ್ಲಿ. ಇಲ್ಲಿ ವೀರಭದ್ರ ಸ್ವಾಮಿನೂ ಸಹ ಇಲ್ಲಿ ವಿಗ್ರಹನ ಸ್ಥಾಪನೆ ಮಾಡಿದ್ದಾರೆ. ಎಲ್ಲ ಜನನೂ ಭಕ್ತಿ ಭಾವದಿಂದ ಬಂದು ದರ್ಶನ ತಗೊಂಡು ಹೋಗ್ತಾಯಿದ್ರು ಸ್ನೇಹಿತರೆ. ಒಳಗೆ ತುಂಬ ಚೆನ್ನಾಗಿ ಒಂದು ಥರ ಏನಂದರೆ ಎಲ್ಲ ಕಡೆಯಿಂದ ಭಕ್ತರು ಬರ್ತಾನೆ ಇರ್ತಾರೆ ಇಲ್ಲಿ. ದರ್ಶನ ತಗೊಳ್ಲೇಬೇಕಲ್ವ ಶಿವರಾತ್ರಿ ಆಗಿರೋದ್ರಿಂದ.
ಈ ಸಲ ಅಂತೂ ನೋಡಿ ಎಲ್ಲರಿಗೂ ಸಮವಾಗಿ ಭಿನ್ನ ಭೇದ ಇಲ್ದಂಗೆ ಎಲ್ಲರಿಗೂ ಸ್ವಾಮಿ ದರ್ಶನ ಒಂದು ಮಾಡಿಸಿದ್ದು ನಮ್ಮ ಚನ್ನಗಿರಿಯಲ್ಲಿ ಕಲ್ಮಠದಲ್ಲಿ ನಮ್ಮ ಶಿವ ಅಂದರೆ ಈಶ್ವರನ ದೇವಾಲಯದಲ್ಲಿ ನನಗೆ ತುಂಬ ಖುಷಿಯಾದಂಥ ವಿಷಯ. ನಾನು ಯಾಕೆ ಇದನ್ನ ಮಾಡಬಾರ್ದು ವೀಡಿಯೋ, ನನಗೆ ಫಸ್ಟಿಗೆ ಇದನ್ನ ವಿಡಿಯೋ ಮಾಡಿಕೊಂಡ್ರೂ ಸಹ ಶಾರ್ಟ್ ವಿಡಿಯೋ ಹಾಕಿದ್ದೆ ಸ್ನೇಹಿತರೆ. ಆದರೆ ನಿಮಗೆ ತಿಳಿಸಿ ಹೇಳೋಣ, ನಾನು ನಮ್ಮ ವಿಡಿಯೋ ನಮ್ಮ ಚನ್ನಗಿರಿಯಲ್ಲಿ ಎಲ್ಲ ಸಾರ್ವಜನಿಕರಿಗೂ ಒಂದು ಅವಕಾಶ ಕೊಟ್ಟಿದ್ದಾರಲ್ವ, ಯಾಕೆ ನಾನು ಈ ವಿಷಯ ಶೇರ್ ಮಾಡಬಾರ್ದು, ವಿಡಿಯೋ ಯಾಕೆ ಮಾಡಬಾರ್ದು, ವಿಡಿಯೋದಲ್ಲಿ ನಾನು ಯಾಕೆ ಹೇಳಬಾರ್ದು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈ ಸಲ ನಮ್ಮ channagiri ಒಂದು ಶಿವರಾತ್ರಿ ತುಂಬ ವಿಶೇಷ ಇದೆ. ಆ ವಿಶೇಷ ಅಂದರೆ ಇದೆ ಅಂದರೆ ಏನಪ್ಪ ಅಂದರೆ ಭಗವಂತನ ಮುಂದೆ ಎಲ್ಲರೂ ಒಂದೇ ಸ್ನೇಹಿತರೆ. ನಾನು ಇದನ್ನು ಹೇಳೇ ಹೇಳ್ತೀನಿ. ಇಲ್ಲಿ ನೋಡಿ, ಸ್ವಾಮಿ ಅಭಿಷೇಕ ಮಾಡಿರ್ತಾರಲ್ವ, ಆ ನೀರು ಇಲ್ಲಿ ಬರುತ್ತೆ ಈ ಕಡೆಯಿಂದ. ಆ ಅಭಿಷೇಕನ ನಾವು ಹಾಕ್ಕೊಂಡ್ವಿ ತಲೆ ಮೇಲೆ. ಸ್ವಾಮಿಯ ಒಂದು ಎಲ್ಲ ಒಂದು ರೀತಿಯಲ್ಲೂ ನಮಗಿವತ್ತು ತುಂಬ ಚೆನ್ನಾಗಿ ಅಲ್ಲೂ ಸಹ ನಮಗೆ ದರ್ಶನ ಆಯಿತು. ಕೂಡ್ಲಿಯಲ್ಲಿ ಅಲ್ಲಿ ರಾಮೇಶ್ವರ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ವಿ. ಈಗ ಸಂಜೆ ಅಂದರೆ ನೈಟ್ ನಾವೀಗಿಲ್ಲಿ ಬಂದ್ವಿ. ನಾವು ಈಗ ಹಣ್ಣು ಎಲ್ಲ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ಆ ಉಪ್ಪಿಟ್ಟನ್ನು ಮಾಡಿದ್ವಿ ಸ್ನೇಹಿತರೆ ನಾವು ಈ ಸಲ. ಇಲ್ಲಿ ಈಗ ನವಗ್ರಹ ಒಂದು ವಿಗ್ರಹಗಳನ್ನು ಸಹ ಇಲ್ಲಿ ಮೇಲೆ ಸ್ಥಾಪನೆಯನ್ನು ಮಾಡಿದ್ದಾರೆ. ಇಲ್ಲಿ ಹೊರಗೆ ದೇವಸ್ಥಾನದಿಂದ ಸ್ವಲ್ಪ ಹೊರಭಾಗದಲ್ಲಿ ಇದೆ. ನನಗೆ ಈ ಒಂದು ವಿಡಿಯೋ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನಿಸಿತ್ತು. ಫಸ್ಟಿಗೆ ನಾನು ಶಾರ್ಟ್ ವಿಡಿಯೋ ಅಷ್ಟೇ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇಲ್ಲಿ ಈ ಥರ ಎಲ್ಲೂ ಸಿಗಲ್ಲ ಸ್ನೇಹಿತರೆ ದೇವಸ್ಥಾನದಲ್ಲಿ. ಅದೇ ನಾವು ಬಯಸೋದು, ಎಲ್ಲರೂ ಅಷ್ಟೇ. ಸ್ವಾಮಿ ಹತ್ರ ಇಲ್ಲ ಅವೆಲ್ಲ, ನಾವು ಮನುಷ್ಯರು ಮಾಡ್ಕೊಂಡಿರೋದು. ಭಗವಂತ ಎಲ್ಲರಿಗೂ ಸರಿಯಾಗಿ ಸಮವಾಗಿ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ತಾ ಇರ್ತಾನೆ. ಅವನು ಯಾರನ್ನೂ ಭಿನ್ನ ಭೇದ ಮಾಡಿ ನೋಡ್ತಾ ಇರಲ್ಲ. ಅದೇ ನನಗೆ ತುಂಬ ಸಂತೋಷ ಆಯಿತು. ಹೊರಗೆ ನಮಗೂ ಸಮಯ ಒಂದು ಆಗಿದ್ದರಿಂದ ನಾವು ಮನೆಗೆ ಹೋಗ್ಬೇಕಲ್ವ ಇವಾಗ, ಹಂಗಾಗಿ ನಮ್ಮ ವಿಶಾಲಮ್ಮನೂ ಸಹ ನಾನು ಬರ್ತೀನಿ ದೇವಸ್ಥಾನಕ್ಕೆ ಅಂದರು. ಅವರು, ನಾನು, ನಮ್ಮ ಯಶು ಅಷ್ಟರು ಹೋದ್ವಿ ನಾವು ಜೊತೆಗೆ. ಇನ್ನೊಬ್ಬ ನಮ್ಮ ಹುಡುಗ ಬಂದಿದ್ದ ಜೊತೆಗೆ, ನನ್ನ ಮಗ ಬಂದಿದ್ದ. ಹಾಗಾಗಿ ಅವ್ರು ವೆಯ್ಟ್ ಮಾಡ್ತಾಯಿದ್ರು ಹೊರಗೆ ನಮಗೆ ಕರ್ಕೊಂಡೋಗೋಕ್ಕೆ.
ಮನೆಯಲ್ಲಿ ನಾವು ಈಗ ಮತ್ತೆ ನಮ್ಮದು ಕೆಲಸ ಸ್ಟಾರ್ಟು, ಹಂಗಾಗಿ ಸುಮಾರು ಹೊತ್ತು ಇಲ್ಲಿರಲಿಲ್ಲ ನಾವು. ಹಾಗಾಗಿ ನಾವು ಮತ್ತೆ ಮಧ್ಯಾಹ್ನ ಏನೋ ಬಂದಿದ್ವಿ ಕೂಡ್ಲಿಯಿಂದ. ಈಗ ಸಂಜೆ ನಾವು ಶಿವನ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸ್ವಲ್ಪ ರಶ್ ತುಂಬ ಇತ್ತು ಆವಾಗಲೇ. ನಾವು ಈಗ ಸ್ವಲ್ಪ ರಶ್ ಎಲ್ಲ ಕಡಿಮೆ ಆದಮೇಲೆ ಹೋಗಿರೋದು. ಅಲ್ಲಿ ತುಂಬ ಚೆನ್ನಾಗಿ ಎಲ್ಲ ಭಕ್ತರು ಸಹ ಬರ್ತಾರೆ ಇಲ್ಲಿ. ನಮ್ಮ ಚನ್ನಗಿರಿಯಲ್ಲಿ ದೇವಸ್ಥಾನ ನನಗೆ ತುಂಬ ಇಷ್ಟ ಆಗಿರೋ ಅಂಥ ಸ್ವಾಮಿ ಒಂದು ಈಶ್ವರ ದೇವಾಲಯ. ಎಲ್ಲ ಭಕ್ತರನ್ನು ಸಮವಾಗಿ ನೋಡೋ ಅಂಥ ಒಂದು ಆಚರಣೆ, ಇದೆಲ್ಲ ನನಗೆ ತುಂಬ ಸಂತೋಷ ಕೊಟ್ಟಿದೆ ಈ ಸಲ ಅಂತ ನಾನು ಹೇಳ್ತೀನಿ. ನಾನು ಯೂಟ್ಯೂಬಲ್ಲಿ ಯಾವತ್ತೂ ಯಾವುದೇ ವಿಚಾರ ಆಗಿದ್ದರೂ ನಿಮ್ಮ ಹತ್ರ ನಾನು ಹೇಳಬೇಕು ಅಂತ ಅನಿಸಿದ್ದನ್ನು ಖಂಡಿತ ಹೇಳ್ತೀನಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.